ಶಿವಮೊಗ್ಗ ನಗರದ ಕಂಟ್ರಿ ಕ್ಲಬ್ ಬಳಿಯ ಮನೆಯೊಂದರಲ್ಲಿ ಹೊರಗೆ ಇಟ್ಟಿದ್ದ shoe ಒಳಗೆ ಅಡಗಿದ್ದ ಸುಮಾರು ನಾಲ್ಕು ಅಡಿ ಉದ್ದದ ಕ್ಯಾಟ್ ಸ್ನೇಕ್ ಒಂದನ್ನ ಉರಗ ತಜ್ಞ ಸ್ನೇಕ್ ಕಿರಣ್ ಅವರು ಯಶಸ್ವಿಯಾಗಿ ರಕ್ಷಿಸಿದ್ದಾರೆ. ಹೊಳೆ ಬಸ್ ಸ್ಟಾಪ್ ಕಂಟ್ರಿ ಕ್ಲಬ್ ಬಳಿಯ ಮನೆಯಲ್ಲಿ ರ್ಯಾಕ್ ಮೇಲೆ ಇಟ್ಟಿದ್ದ shoe ಒಳಗೆ ಹಾವು ಅಡಗಿಸಿಕೊಂಡಿರೋದನ್ನ ಮನೆಯವರು ಗಮನಿಸಿದ್ರು. ತಕ್ಷಣವೇ ಅವರು ಸ್ನೇಕ್ ಕಿರಣ್ ಅವರಿಗೆ ಕರೆ ಮಾಡಿದ್ರು. ಅವರು ಸ್ಥಳಕ್ಕೆ ಧಾವಿಸಿ ಹಾವನ್ನ ಸುರಕ್ಷಿತವಾಗಿ ಹಿಡಿದು ರಕ್ಷಿಸಿದ್ದಾರೆ.
ಏನಂತ ಗೊತ್ತಾಗ್ತಿಲ್ಲ ಯಾವುದು ಅಂತಲೇ.
ಯಾವ ಹಾವು ಅಂತ ಗೊತ್ತಿಲ್ಲ. ಓಕೆ, ಓ ಹೋ ಹೋ, ಒಳಗೆ ಸೇರ್ಕೊಂಡಿದ್ದಾರೆ. ಹಿಂಗೆ ಇಟ್ಕೊಳ್ಳಿ. ಆರಾಮ ಇಟ್ಕೊಳ್ಳಿ.
ಹುಷಾರಿ ಸರ್, ಹೋಗಿದೆ shoe ಹೋಗಿದೆ, ಕೆಳಗೆ ಹಾಕಿ ಹೊಡಿ.
ಕತ್ರಿ ಇದೆಯಾ? ಕತ್ರಿ ಇದೆಯಾ?
ಸರಿ, ಕತ್ರಿ ಕೊಡು ಒಂಚೂರು.
ಒಂದು ಕತ್ರಿ ಕೊಡಮ್ಮ.
ಕತ್ರಿ ಕತ್ರಿ ನಾಗರಾವ್ ಇದ್ದಂಗಿದ್ದಾರೆ ಸರ್.
ಸ್ವಲ್ಪ ಬೆಳಕು ಬಿಡಿ ಸರ್ಕೊಳ್ಳಿ ಒಂಚೂರು. shoe ಒಳಗೆ ಬಂದ ವಿಷರಹಿತ ಕ್ಯಾಟ್ ಸ್ನೇಕ್.
ಯಾವ shoe ಇದು? ಹಾಂ, ಕ್ರೆಡಿಟ್ ಬಿಡಿ. Thank you. Shivamogga snake Kiran, cat snake
ನೋಡಿ, ಸಣ್ಣ ಬರಿ ಅಂತಾನೆ ಮಾಡಿದ್ದೆ ಸರ್ ನಾನು.
ಇರ್ಬೋದು, ನಿಮಗೆ ಕಂಡಿಲ್ಲ. ನಿಮ್ಮನೆಗೆ ಅಂತ ಅಲ್ಲ, ಸುತ್ತಮುತ್ತಲೆಲ್ಲ ಓಡಾಡ್ಕೊಂಡಿರ್ಬೋದು. ಎಷ್ಟು ಉದ್ದ ಇದೆ ನೋಡಿ. ಅಲ್ಲ ಅಲ್ಲ ಅಲ್ಲ, ಸ್ಪೀಡ್ ಮಾಡ್ತಾ ಬಾ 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 ಬಾರ ಬಾರ ಪುಟ್ಟ ಬಾರ ಬಾರ ಕಂದಮ್ಮರಿ. Thank you, ಒಳ್ಳೇದಾಗಲಿ. ನಿಮ್ಮ ಅಲ್ಲೇ ಕೂತಿತ್ತಾ?
ಇದು ಈ shoe ಅದು ಡಿಪಾರ್ಟ್ಮೆಂಟಿಂದ ಕೊಟ್ಟಿದ್ದು shoe.
Okay.
Retired ಆಯ್ತಲ್ಲ, ಹಾಕೋದು ಬಿಟ್ಬಿಟ್ಟಿದೆ.